Hi friends, ಗೃಹಪಾಕ ಶಾಲೆಗೆ ಎಲ್ಲರಿಗೂ ಸ್ವಾಗತ. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಹಾಗೆ ಹೊಸದಾಗಿ ಯಾರು ನನ್ನ ವಿಡಿಯೋಸ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಹೊರಗಡೆ ಹೋಗಿದ್ವಿ, ಅಂದರೆ ಸ್ವಲ್ಪ ಹಾಸ್ಪಿಟಲಲ್ಲಿ ಕೆಲಸ ಇತ್ತು. ಹಾಸ್ಪಿಟಲ್ಗೆ ಹೋಗಿ ಅಲ್ಲಿ ರಿಪೋರ್ಟ್ ಬರಲಿದು ಸ್ವಲ್ಪ ಟೈಮ್ ಹಿಡಿಯುತ್ತೆ ಅಂತ ಹೇಳಿದರು. ಆ ಟೈಮಲ್ಲಿ ಪಕ್ಕದಲ್ಲೇ ಒಂದು ದೇವಸ್ಥಾನ ಇತ್ತು, ಬರ್ಗ ಭೀಮಾ ದೇವಸ್ಥಾನ ಅಂತ ಹೇಳಿ. ಅದು ಒಂದು ಶಕ್ತಿಪೀಠ ಅಂತೆ. ಆ ದೇವಸ್ಥಾನಕ್ಕೆ ದರ್ಶನ ಮಾಡಿಕೊಂಡು ಅಲ್ಲಿ ಸ್ವಲ್ಪ ಹೊತ್ತು ಕಾಲ ಕಳೆದು ಬರೋಷ್ಟರೊಳಗೆ ರಿಪೋರ್ಟ್ ಬರುತ್ತೆ ಅಂತ ನಾವು ಹೊರಟ್ವಿ. ಇದೊಂದು ಶಕ್ತಿಪೀಠ ಅಂತೆ. ಮೊದಲಿಗೆ ಶಕ್ತಿಪೀಠ ಅಂದರೆ ಏನು ಅಂತ ತಿಳ್ಕೊಬೇಕಲ್ವ ನಾವು. ಶಕ್ತಿಪೀಠಗಳು ಹೇಗೆ ಅಸ್ತಿತ್ವಕ್ಕೆ ಬಂದವು ಎಂಬುದನ್ನು ವಿವಿಧ ದಂತಕಥೆಗಳಲ್ಲಿ ವಿವರಿಸುತ್ತಾರೆ. ಅತ್ಯಂತ ಜನಪ್ರಿಯವಾಗಿದ್ದು ಸತೀದೇವಿಯ ಸಾವಿನ ಕಥೆಯನ್ನು ಆಧರಿಸಿದೆ. ದುಃಖದಿಂದ ಶಿವನು ಸತಿಯ ದೇಹವನ್ನು ಹೊತ್ತುಕೊಂಡು ದಂಪತಿಗಳಾದ ಅವರ ಕ್ಷಣಗಳನ್ನು ನೆನಪಿಸಿಕೊಳ್ಳುತ್ತಾ ಬ್ರಹ್ಮಾಂಡದ ಸುತ್ತಲೂ ತಿರುಗುತ್ತಿದ್ದನು. ಆವಾಗ ವಿಷ್ಣುವು ತನ್ನ ಸುದರ್ಶನ ಚಕ್ರದಿಂದ ಅವಳ ದೇಹವನ್ನು 51 ಭಾಗಗಳಾಗಿ ಕತ್ತರಿಸಿ ಅವುಗಳನ್ನು ಭೂಮಿಯ ಮೇಲೆ ಬಿದ್ದು ಪವಿತ್ರ ಸ್ಥಳಗಳಾದವಂತೆ. ಈ ರೀತಿಯಾಗಿ ಒಂದು ಸಣ್ಣ ಕಥೆಯನ್ನು ನಾನು ಕೇಳಿಕೊಂಡು ಹೇಳಿದೆ. ಸೊ ಈ ಬರ್ಗ ಭೀಮಾ ದೇವಸ್ಥಾನ ನಾನು ನಿಮಗೆ ವಿಡಿಯೋದಲ್ಲಿ ತೋರಿಸ್ತೀನಿ. ಮೊದಲಿಗೆ ನನಗೆ ಕ್ಯಾಮ್ರಾ ಅಲೋವಿಲ್ಲ ಅಂತ ಅಂದ್ಕೊಂಡು ನಾನು ಕ್ಯಾಮ್ರಾ ಆಫ್ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಅದಾದಮೇಲೆ ಗೊತ್ತಾಯಿತು ಕ್ಯಾಮ್ರಾದಲ್ಲಿ ಸುತ್ತು ದೇವಸ್ಥಾನ ಸುತ್ತಿಗೂ ವಿಡಿಯೋ ಮಾಡ್ಕೋಬೋದು, ಫೋಟೋ ಕೂಡ ತಕ್ಕೋಬೋದು ಅಂತ ಗೊತ್ತಾಯಿತು. ಈ ದೇವಸ್ಥಾನ ಪಶ್ಚಿಮ ಬಂಗಾಳದ ಪೂರ್ವ ಮದಿನೀಪುರ ಜಿಲ್ಲೆಯ ತಮ್ಲುಕ್ನಲ್ಲಿರುತ್ತದೆ. ಈ ದೇವಸ್ಥಾನವು ದುರ್ಗಾ ತಾಯಿಯ 51 ಶಕ್ತಿಪೀಠವಾಗಿದೆ. ಇಲ್ಲಿ ಸತಿಯ ಎಡಪಾದವು ಬಿದ್ದಿದೆ ಅಂತ ಹೇಳ್ತಾರೆ. ಈ ಸ್ಥಳವನ್ನು ಮಹಾಭಾರತದಲ್ಲಿ ಭೀಮನು ಸ್ವಾಧೀನಪಡಿಸಿಕೊಂಡಿದ್ದ ಸ್ಥಳವೆಂದು ಉಲ್ಲೇಖದಲ್ಲಿದೆ. ಇದೇ ದೇವಸ್ಥಾನ ಮಹಾಭಾರತದಲ್ಲೂ ಇದೆಯಂತೆ. ಹಾಗೆ ಶಕ್ತಿಪೀಠ ಅಂತ ಕೂಡ ಹೇಳಿದರು. ಬಹಳ ಶಕ್ತಿಯುತವಾಗಿರುವಂಥ ಒಂದು ದುರ್ಗಾದೇವಿ ದೇವಸ್ಥಾನ ತುಂಬ ಚೆನ್ನಾಗಿದೆ. ಇಲ್ಲಿ ಫಂಕ್ಷನ್ಸ್ ಎಲ್ಲ ಮಾಡ್ತಾರಂತೆ. ಸೊ ನಾನು ಒಂದು ರೌಂಡ್ ಸುತ್ತಿಗೂ ದೇವಸ್ಥಾನದ ಹಾಗೆ ವಿಡಿಯೋ ಮಾಡಿಕೊಂಡೆ. ತುಂಬ ಜನಗಳಿದ್ದರು. ಸೊ ಅದರಲ್ಲಿ ಸ್ವಲ್ಪ ಮಾಡ್ಕೊಂಡಿದ್ದೀನಿ ವಿಡಿಯೋನ. ದೇವರ ಮುಖ ಅಷ್ಟು ಚೆನ್ನಾಗಿ ಕಾಣಲಿಲ್ಲ, ತುಂಬ ಜನ ಇರೋದ್ರಿಂದ ನಾನು ಸ್ವಲ್ಪ ದೂರದಿಂದನೇ ಸ್ವಲ್ಪ ಕ್ಯಾಪ್ಚರ್ ಮಾಡಿಕೊಂಡೆ ಅಷ್ಟೇ. ದೇವಸ್ಥಾನ ತುಂಬ ಚೆನ್ನಾಗಿದೆ. ತುಂಬ ಹಳೆಯ ದೇವಸ್ಥಾನ ಇತ್ತಂತೆ. ಸೊ ಅದನ್ನು ಇವಾಗ ಸ್ವಲ್ಪ ಕಟ್ಟಿಸಿದಾರಂತೆ. ದೇವಸ್ಥಾನ ತುಂಬ ಚಿಕ್ಕದಿತ್ತಂತೆ. ಇಲ್ಲಿ ಮದುವೆಗಳನ್ನೆಲ್ಲ ಫಂಕ್ಷನ್ಸ್ ಆಲ್ಮೋಸ್ಟ್ ಅಲ್ಲೆಲ್ಲ ಮಾಡ್ತಾ ಇರ್ತಾರಂತೆ. ಆದರೆ ಇಲ್ಲಿ ಪ್ರಸಾದ ದೇವರಿಗೆ ಬಲಿಯನ್ನು ಕೊಟ್ಟು ಮಾಡ್ತಾರಂತೆ. ಅಂದರೆ ಮಾಂಸನೇ ಇಲ್ಲಿ ಪ್ರಸಾದ, ಅಂದರೆ ದೇವರಿಗೆ ಎಡೆಯಾಗಿ ಮಾಡ್ತಾರಂತೆ.
ಹಾಗೆ ಪ್ರಸಾದ ಕೂಡ ಇರುತ್ತೆ ಅಂತ ಹೇಳಿದರು. ಆದರೆ ನಮಗೆ ಪ್ರಸಾದ ಎಲ್ಲ ಗೊತ್ತಾಗಲಿಲ್ಲ ಎಲ್ಲಿರುತ್ತೆ ಅಂತ. ಡೈಲಿ ಇರೋದಿಲ್ಲ ಅನಿಸುತ್ತೆ. ಏನು ಹಬ್ಬಗಳೇನಿರುತ್ತಲ್ವ, ಸೊ ಜಾತ್ರೆ ಏನು ಮಾಡ್ತಾರಲ್ಲ ಆ ಟೈಮಲ್ಲಿ ಇರ್ಬೋದು, ಅದು ನಾನ್ ವೆಜ್ ಊಟ ಇರ್ಬೋದಂತೆ. ಸೊ ದೇವಸ್ಥಾನ ಸುತ್ತು ನಾನು ಒಂದು ರೌಂಡ್ ಹಾಕ್ಕೊಂಡು ಪ್ರದರ್ಶನ ಹಾಕ್ತಾ ನಾನು ಇಲ್ಲಿ ಪೂಜೆ ಮಾಡಿದೆ. ಆಮೇಲೆ ಇಲ್ಲೊಂದು ಮರ ಕಾಣಿಸ್ತಾ ಇದೆ, ಆ ಮರಕ್ಕೂ ಕೂಡ ಎಲ್ಲ ಕಟ್ತಾಯಿದ್ರು, ದಾರ ಕಟ್ತಾಯಿದ್ರು, ಹಾಗೆ ಕಳಸ ಅಂತ ಈ ರೀತಿ ಕಟ್ತಾಯಿದ್ರು. ಕಟ್ಟಿ ಅದೇನೋ ಬೇಡ್ಕೊಂಡ್ಬಿಟ್ಟು ಕಟ್ಟುವಂಥದ್ದಂತೆ. ಆಮೇಲೆ ನಮ್ಮ ಬೇಡಿಕೆ ಈಡೇರಿದ ಮೇಲೆ ಅದನ್ನೇನೋ ಬಂದು ಬಿಚ್ಚುವಂಥದ್ದಂತೆ, ಆ ರೀತಿಯಾಗಿತ್ತು. ಹಾಗೆ ಇಲ್ಲಿ ಸುತ್ತಗೂ ಕೆಲವೊಂದು ಅಂಗಡಿಗಳಿದ್ವು. ಸೊ ಅಲ್ಲಿ ಮಕ್ಕಳ ಟಾಯ್ಸು ಮತ್ತು ದೇವರಿಗೆ ಬೇಕಾಗಿರುವಂಥ ಪೂಜಾ ಸಾಮಾನೆಲ್ಲ ಸಿಗ್ತಾಯಿತ್ತು. ಹಿಂದ್ಗಡೆಯಿಂದ ತುಂಬ ಚೆನ್ನಾಗಿ ಈ ರೀತಿ ಡಿಸೈನ್ ಮಾಡಿ ಕಟ್ಸಿದ್ದಾರೆ, ತುಂಬ ಚೆನ್ನಾಗಿತ್ತು. ಸೊ ಅದನ್ನೆಲ್ಲ ದೇವಸ್ಥಾನ ನೋಡಿಕೊಂಡು ನಾವು ವೇಟ್ ಮಾಡಿಕೊಂಡು ಅಲ್ಲೇ ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ ತಕ್ಷಣ ನಮ್ಮದು ರಿಪೋರ್ಟ್ ಬಂದಿತ್ತು. ಸೊ ಅದನ್ನು ತೊಗೊಂಡು ನಾವು ಮನೆಗೆ ಹೊರಡಬೇಕು ಅಂತ ಹೇಳಿ ಅಲ್ಲೇ ಕೂತ್ಕೊಂಡಿದ್ವಿ ಸ್ವಲ್ಪ ಹೊತ್ತು. ಆದರೆ ನಾನು ಅಲ್ಲಿ ಒಬ್ರಿಗೆ ಕೇಳಿದೆ ವಿಡಿಯೋ ಮಾಡ್ಕೋಬೋದಾ ಅಂತ. ಅವರು ಹಾಗೆ ದೂರಿಂದನೇ ಮಾಡ್ಕೊಳ್ಳಿ ಅಂತ ಹೇಳಿದರು. ಅಲ್ಲಿ ಬೆಂಗಾಲಿಯಲ್ಲಿ ಬೋರ್ಡ್ ಹಾಕಿದ್ರಲ್ವ, ಸೊ ನಮಗೆ ಅದು ಅರ್ಥ ಆಗ್ತಾ ಇರಲಿಲ್ಲಾಗಿತ್ತು. ಸೊ ಅಂದರೆ ನಾನು ದೂರದಿಂದನೇ ಸ್ವಲ್ಪ ದೇವ್ರ ಮುಖವನ್ನು, ಅಷ್ಟೇ ಜನ ಇದ್ರಲ್ಲ, ತುಂಬ ಜಾಸ್ತಿ ಜನ ಇರೋದ್ರಿಂದ ಸ್ವಲ್ಪ ಅಷ್ಟೇ ಕ್ಯಾಪ್ಚರ್ನ ಮಾಡಿಕೊಂಡೆ ನಾನು. ಇಲ್ಲಿ ಒಳಗಡೆ ಹೋಗ್ಬಿಟ್ಟು ಸ್ವಲ್ಪ ಅಲ್ಲಿ ಕಾಣಿಸ್ತಾ ಇದೆ ಅಲ್ವಾ, ಇಲ್ಲೆಲ್ಲ ಜನ ನಿಂತಿದ್ರು. ಆಮೇಲೆ ದೇವಿ ಇಷ್ಟೇ ಬಾಗಿಲು ಅದಕ್ಕೆ ಇರೋದು, ಇಷ್ಟರಲ್ಲೇ ನಾವು ಬಗ್ಗಿ ನೋಡಬೇಕು ದೇವಸ್ಥಾನ ದೇವರನ್ನು. ಅದಕ್ಕೋಸ್ಕರ ನಾನು ಸೈಡಲ್ಲೇ ನಿಂತ್ಕೊಂಡು ಹಾಗೆ ಈ ರೀತಿಯಾಗಿ ವಿಡಿಯೋನ ಮಾಡಿಕೊಂಡೆ. ಹಾಗೆ ಕೆಲವೊಂದು ಫೋಟೋಸ್ ಕೂಡ ತಕ್ಕೊಂಡಾಯಿತು. ನಾವು ಕೂಡ ಹೊರಗಡೆ ನಿಂತ್ಕೊಂಡ್ಬಿಟ್ಟು ಕೆಲವೊಂದು ಫೋಟೋಸ್ನ ತೆಗೆಸ್ಕೊಂಡ್ವಿ. ಕುಶಾಲ ತುಂಬ ಜಾಸ್ತಿ ಫೋಟೋ ತೆಗಿಲಿಕ್ಕೆ ಬಿಡ್ತಾ ಇರಲಿಲ್ಲ. ಕುಶಾಲ ಆ ಕಡೆ ಈ ಕಡೆ ಓಡಾಡ್ತಾನೇ ಇದ್ದ. ಸೊ ಅವನಿಗೆ ಹಿಡಿಯೋದೇ ಆಗ್ತಾಯಿತ್ತು. ಅದಕ್ಕೋಸ್ಕರ ಒಂದೆರಡು ಅಷ್ಟೇ ಫೋಟೋನ ತೆಗೆಸ್ಕೊಂಡು ನಾನು ಕುಶಾಲ ಒಂದೆರಡು ತೆಗೆಸ್ಕೊಂಡು, ಆಮೇಲೆ ಹಾಸ್ಪಿಟಲಿಂದ ಫೋನ್ ಬಂತು, ರಿಪೋರ್ಟ್ ಬಂದಿದೆ ಅಂತ. ಸೊ ಹಾಸ್ಪಿಟಲಿಗೆ ಹೋಗಿ ಮತ್ತೆ ರಿಪೋರ್ಟ್ನ ನಾವು ಇಸ್ಕೊಂಡು ಅಲ್ಲಿಂದ ಮನೆಗೆ ಹೊರಟಾಯಿತು. ಮನೆಗೆ ಬಂದಾದಮೇಲೆ ಅಡುಗೆ ಮಾಡಬೇಕಿತ್ತು. ನಾವು ಬರೋಷ್ಟರೊಳಗೆ ಆಲ್ರೆಡಿ ಮಧ್ಯಾಹ್ನ ಆಗೋಗಿತ್ತು, ಒಂದು 2 ಗಂಟೆ ಆಗಿತ್ತು. ಸೊ ಗಾಡಿಯಲ್ಲಿ ಇವನು ಮಲಗಿದ್ದ. ಸೊ ಇವಾಗ ನೋಡಿ ಗಿಡ ಹಚ್ಚಬೇಕು ಅಂತ ಹೇಳಿ ಎಲ್ಲ ಸಾಮಾನು ತೊಗೊಂಡು ನಿಂತ್ಕೊಂಡಿದ್ದಾನೆ, ಗಿಡ ಹಚ್ಚಬೇಕು ಅಂತೇಳಿ. ನಾನು ಅನ್ನ ಸಾಂಬಾರು ಮಾಡಿಬಿಟ್ಟು ಇವರು ಗಿಡ ಹಚ್ತೀನಿ, ಹಚ್ಬಿಟ್ಟು ಊಟ ಮಾಡಿದ್ರಾಯಿತು ಅಂತ ಹೇಳಿ ತೊಗೊಂಡಿದ್ದಾನೆ. ಅಂದರೆ ಕೆಲವೊಂದು ಗಿಡನ ನಾವು ಪಾಟಲ್ಲಿ ಹಾಕಿದ್ವಿ. ಪಾಟಲ್ಲಿ ಅಷ್ಟು ತುಂಬ ದೊಡ್ಡದಾಗಿ ಬೆಳೀತಾ ಇರಲಿಲ್ಲ ಆಗಿತ್ತು, ಚಿಕ್ಕದಾಗಿಯೇ ಇತ್ತು. ಅದಕ್ಕೋಸ್ಕರ ನೆಲದ ಮೇಲೆ ಹಚ್ಚಿದರೆ ತುಂಬ ಚೆನ್ನಾಗಿ ಬೆಳೆಯುತ್ತೆ ಅಂತ ಹೇಳಿ ಮಲ್ಲಿಗೆ ಗಿಡ ಹಾಗೆ ದಾಸವಾಳ ಹೂವಿನ ಗಿಡನ ಹಚ್ಚಬೇಕು ಅಂತ ಹೇಳಿ ಇವಾಗ ಹೊರಟಿದ್ದಾರೆ. ಇವರು ಇಲ್ಲ ಹಚ್ಚಿ ಬರ್ತಾರೆ ಗಿಡನ, ಅದನ್ನು ಬಿಡ್ತಾನೆ ಇಲ್ಲ. ಅದು ಒಂಥರ ಟೂಲ್ ಅವ್ನಿಗೆ ಇಷ್ಟ ಆಗಿಬಿಟ್ಟಿದೆ ಒಂದು ಗುದ್ಲಿ. ಸೊ ಅದನ್ನು ತೊಗೊಂಡು ತುಂಬ ಚೆನ್ನಾಗಿ ಆಟ ಆಡ್ತಾ ನಾನು ಮಾಡ್ತೀನಿ, ನಾನು ಗಿಡ ಹಚ್ತೀನಿ ಅಂತ ಹೇಳಿ ಹೊರಡ್ತಾನೆ. ಸಾಯಂಕಾಲ ಹಚ್ಚೋಣ ಬಾ ಅಂತಂದೆ, ಅಂದರೆ ಊಟ ಸತಿ ಮಾಡಿಲ್ಲ.
ಹಚ್ಚಬೇಕು ಹಚ್ಚಬೇಕು ಅಂತ ಹೇಳಿ ಹೊರಟಿದ್ದಾನೆ. ಅದೆಷ್ಟು ಗಿಡ ಹಚ್ತಾನೋ ನೋಡಬೇಕು, ಏನೇನು ಮಾಡ್ತಾನೆ ಅಂತೇಳಿ. ಆಲ್ರೆಡಿ ಇಲ್ಲಿ ಗಿಡ ಹಚ್ಚಲಿಕ್ಕೆ ಅಲೋವಿಲ್ಲ ನಮಗೆ, ನಾವು ಫಾಟಲ್ಲೇ ಹಚ್ಕೋಬೇಕು. ಆದರೆ ನಾನು ಸೈಡಲ್ಲಿ ಈ ರೀತಿಯಾಗಿ ಹಚ್ತೀನಿ. ಗಾರ್ಡನ್ ಕಟ್ಟಿಂಗ್ ಮಾಡ್ಲಿಕ್ಕೆ ಬಂದಾಗ ನಾನು ಅವ್ರಿಗೆ ಹೇಳ್ತೇನೆ ಇದನ್ನು ಕಟ್ ಮಾಡ್ಕೋಬೇಡಿ ಅಂತ. ಸೊ ಹಾಗೆ ಬಿಟ್ಟಿರ್ತಾರೆ.
ನಿಂತ್ಕೊಳ್ಳ ಮಗ ನೀನು. ಏ ಎಷ್ಟೊಂದು ದೊಡ್ಡ ಹುಲ್ಲು ಬೆಳೆದೈತಿ ಇಲ್ಲಿ. ವಾವ್, ನನ್ನ ಕರಿಬೇವಿನ ಗಿಡ. ಏ ಅಷ್ಟ್ ಹತ್ರ ಹಚ್ಚಿದ್ರ ಕರಿಬೇವಿನ ಗಿಡ ಅದು ಇದಾಗಲ್ಲ. ಹಾಂ, ಅಯ್ಯ ಸಾಂಬಾರ್ ಗಿಡನಾ? ಬೇಡ, ಐತಿ ಇಲ್ಲಿ ಬೇಕಾದಷ್ಟು. ಅಲ್ಲ ರೀ, ಇಲ್ಲ ಐತಿದಿ ಅಲ್ಲ.
ಇದ್ದಂತೆ.
ಇಲ್ಲಿ ಒಂದು ಪಪ್ಪಾಯ ಹಣ್ಣಿನ ಗಿಡ ಇಲ್ಲಿ ಹಚ್ಬೇಕು ನೀನು. ಇಲ್ಲಿ ಇಲ್ಲಿ ಈ ಜಾಗಕ್ಕೆ ಹಚ್ಬೇಕು. ಮಲ್ಲಿಗೆ ಅಂಟು ಸಾಯ್ತೈತೇನೋ ಮತ್ತೆ ಕರಿಬೇವಿನ ಗಿಡ. ಏ ಅಲ್ಲಿ ನೋಡ, ಅವನು ಫುಲ್ ಫಾರ್ಮರ್ ಆಗ್ಬಿಟ್ಟಾನ ಕುಶಲ. ಹಾ ಏ ಮುಂದಕ್ಕೆ ಮಾಡಿ ನಡ್ಸ್ಕೊಂತಿ, ಅದು ಚೂಪಂತ ಕೆಳಗಿಡಿ ದಾ. ಅವ್ನಿಗೆ ಯಾಕೆ ಎರಡು ಇರೋದು ಕೊಟ್ಟಿದ್ದೀಯ? ಅದು ಮುಖಕ್ಕೆ ಎತ್ಕೊಂಡಾತ ನೋಡು, ಅದು ಮುಖಕ್ಕೆ ಬಡಿತಂದ್ರ ನೋಡಲಿ.
ಇಲ್ಲೊಂದು ಐದು ಮಲ್ಲಿಗೆ ಗಿಡ.
ಏಯ್ ಸ್ನೇಕ್ ಎಲ್ಲ ಇರ್ತಾವ ಬಾ. ಹಾಂ ಅಲ್ಲಿ ಹಚ್ಚು, ಇಲ್ಲಿಗೆ ಹಚ್ಚು, ಇಲ್ಲಿಗೆ.
ಎರಡು ಮಲ್ಲಿಗೆ ಗಿಡ, ಮೂರು.
ಇಲ್ಲಿಗೆ ಹಚ್ಚು, ಇಲ್ಲಿಗೆ ದಾಸಾಳ ಹೂವಿನ ಗಿಡ ಹಚ್ಚು. ಕಾಣತ್ತದ ಗೊತ್ತಾ ಇದ್ರೊಳಗೆ, ಕ್ಯಾಮ್ರಾ ಒಳಗೆ ಇದೆಲ್ಲ ಗ್ರೀನ್ ಎಲ್ಲ ಎಷ್ಟು ಸಖತ್ತಾಗಿ ಕಾಣಿಸ್ತಾ ಇದೆ ಗೊತ್ತಾ ಗಾರ್ಡನ್ ಒಳಗೆ. ಆದ್ರೆ ಭಯ ಬರತೈತಿ, ಅಂದ್ರೆ ಇದ್ರ ಕೆಳಗಡೆ ಏನಾರ ಹಾವು ಗೀವು ಇದಾವೇನಂತ.
ತಡಿ ತಡಿ.
ಅವನಿಗೆ ಅದೇ ಮುತ್ತಿ ಮುಖಕ್ಕೆ ಬಡಿಸ್ಕೊಂತಾನೆ ನೋಡವ, ಕೆತ್ತಕ ಅವನಿಗೆ ಎತ್ತಕ ಆಗವಲ್ದು.
ಎಬ್ಬ ಮಲ್ಲಿಗೆ ಗಿಡ.
ತಡಿ.
ಇದ್ರಾಗಿಂದ ತೆಗಿಬೇಕು ಇದ್ರಾಗಿಂದ.
ಏ ಅದನ್ನ ಹಚ್ಬೇಡ್ರಿ ರೀ, ಅದು ಬೇಡ, ಇದನ್ನ ಹಚ್ಚು, ಇದನ್ನ ದಾಸಾಳ ಹಚ್ಚು, ದಾಸಾಳ ಹಚ್ಚು. ಅಲ್ಲಿ ದೂರ ಹಚ್ಚಿದ್ರೆ ನಮಗೆ ಸಿಗೋದೇ ಇಲ್ಲ ದಾಸಾಳ, ಅದಕ್ಕೆ ಈಗ ದಾಸಾಳವಿನ ಗಿಡ ಇಲ್ಲ ಹಚ್ಚು. ಅದೈತಲ್ಲ ಅದು ಉದ್ದಂದು. ಹಾಂ ಅಲ್ಲಿ ಸಾಯ್ತಕಂದ ಅದು ಗಿಡ ಎಷ್ಟು ಚೆನ್ನಾಗಿ ಸಿಗ್ತೈತೆ ನೋಡು ಪಪ್ಪಾಯ ಹಣ್ಣಿನ ಗಿಡ. ಇಲ್ಲಿ ಪಪ್ಪಾಯ ಹಣ್ಣು ಬಿಡತ್ತಾವು ನೀಟಾಗಿ. ಈಗ ನನ್ನ ಮಗನಿಗೆ ಎಷ್ಟು ನಿದ್ದೆ ಬಂದಿತ್ತು ಅಲ್ಲ ಕುಶಲ? ನಿದ್ದೆ ಬಂದಿತ್ತಾನೆ ನಿಂಗೆ? ಹಾಂ ಹಂಗೆ ಕಿತ್ಬಿಡು ಪೂರ್ತಿ, ಮಣ್ಣು ಸಮೇತನ ತೊಗೊಂಬಿಡು. ಆ ಫಾಟ್ ಹಾಳಾಗೈತಿ, ಮಣ್ಣ ಇಟ್ಬಿಡು ಅಂದೆ. ಹಾಂ ರೀ, ಆ ಫಾಟ್ ಹಾಳಾಗಿತ್ತಲ್ಲ, ಮಣ್ಣ ಇಟ್ಬಿಟ್ಟಿದ್ದು ನಡೀತಿತ್ತೇನೋ. ಹಿಡ್ಕೊಳ್ಳ.
ನಾವು ಹಿಡ್ಕೊ ಬನ್ನಿ. ಗಿಡ ಹಿಡ್ಕೊ, ಗಿಡ ಹಿಡ್ಕೊ, ಗಿಡ ಹಿಡ್ಕೊ.
ಅವನು ಇವನು ಏನು ಇಟ್ಕೊಳನಲ್ಲ ಈಗ ಅವನು.
ಈಗ ಎಲ್ಲ ಗಿಡನ ಹಚ್ಚಿಬಿಟ್ಟು ಊಟ ಮಾಡಿಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ರಾಯಿತು ಅಂತ. ಹಾಸ್ಪಿಟಲಿಗೆ ಹೋಗಿ ಬಂದ್ರೇ ಒಂದು ಟೈಪ್ ಅನಿಸುತ್ತೆ, ರೆಸ್ಟ್ ಬೇಕು ಅಂತ ಅನಿಸುತ್ತಲ್ವ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸಿಗೆ, ಫ್ಯಾಮಿಲಿ ಗ್ರೂಪಿಗೆ ವಿಡಿಯೋನ ಶೇರ್ ಮಾಡಿ. ಇವತ್ತು ಯಾವುದೇ ರೆಸಿಪಿಯನ್ನು ನಾನು ತೋರಿಸಿಲ್ಲ. ಸೊ ನೆಕ್ಸ್ಟ್ ರೆಸಿಪಿನ ತೋರಿಸ್ತೇನೆ ಯಾವ ರೀತಿಯಾಗಿ ಮಾಡೋದು ಅಂತ. ಸ್ವಲ್ಪ ಹುಷಾರಿಲ್ಲದೆ ಇರೋದ್ರಿಂದ ಸ್ವಲ್ಪ ವಿಡಿಯೋಸ್ ಹಾಕಲಿಕ್ಕೆ ಲೇಟ್ ಆಗ್ತಾಯಿದೆ. ಹಾಗೆ ವಿಡಿಯೋಸ್ ಮಾಡ್ಕೊಳ್ಳಿಕ್ಕೆ ಕೂಡ ಆಗ್ತಾಯಿಲ್ಲ. ಅದಕ್ಕೆ ಸಾರಿ ಕೇಳ್ತೀನಿ. Thank you for watching. Thank you. Bye.